Request are in question format only. Okay, but ಎಲ್ಲ ಕ್ವೆಶನ್ಸ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಬಾರ್ದು. Right? So will you come tomorrow? Will he come tomorrow? These are straightforward questions. ಬರೀ ಕ್ವೆಶನ್ಸ್ ಅಷ್ಟೇ. ನೀನ್ ನಾಳೆ ಬರ್ತೀಯಾ, ಅವನು ನಾಳೆ ಬರ್ತಾನಂತ ಜಸ್ಟ್ ಪ್ರಶ್ನೆಯನ್ನ ಕೇಳ್ತಾ ಇದ್ವಿ. ಬಟ್ ಇಲ್ಲಿ ಥರ್ಡ್ ಒನ್ ನೋಡಿ, will you open the door for me please? ಇದು ಒಂದು ರಿಕ್ವೆಸ್ಟ್, ರೈಟ್? ನೀವು ಒಂದು ಡೋರ್ ಓಪನ್ ಮಾಡ್ಬೇಕಾಗಿದೆ, ರೈಟ್? ಕೈಯಲ್ಲಿ ತುಂಬಾ ಏನೇನೋ ವಸ್ತುಗಳಿವೆ. ಸೊ ಹಿಂದೆ ಬರೋರ್ಗೆ ನೀವು ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಳ್ಬಹುದು, ನೀವು ನನಗೋಸ್ಕರ ಡೋರ್ ಅನ್ನ ತೆರಿತೀರಾ? Will you marry me? If you are interested in ಅವರಿಗೆ ನೀವು ಈ ರೀತಿ ರಿಕ್ವೆಸ್ಟ್ ಮಾಡಬಹುದು. Okay, and so whenever you join the class, make sure that your mic is off. Okay, all right. And ಇಲ್ಲಿ ನೋಡಿ, will you shut up please ಅಂತ ಹೇಳಿದ್ದಾರೆ. ಇಲ್ಲಿ ಪ್ಲೀಸ್ ಅನ್ನೋದಕ್ಕೆ ಯೂಸ್ ಮಾಡಿದ್ದಕ್ಕೆ ನನಗೆ ಗೊತ್ತಾಯ್ತು ಇದು ಒಂದು ರಿಕ್ವೆಸ್ಟ್ ಅಂತ.